ನಮಸ್ಕಾರ. ನಾವು ನೋಡ್ತಾ ಇರೋ ಈ ಪ್ರಪಂಚದ ನಕ್ಷೆ ಇದು ಯಾವಾಗ್ಲೂ ಹೀಗೆ ಇತ್ತಾ? ಭೂಮಿ ಮೇಲೆ ಹ್ಮ್ ಸುಮಾರು ಇಪ್ಪತ್ತೊಂಬತ್ತು ಪರ್ಸೆಂಟ್ ಭಾಗ ಖಂಡಗಳು ಅಲ್ವಾ? ಮಿಕ್ಕಿದ್ದೆಲ್ಲ ನೀರು, ಅಂದ್ರೆ ಸಾಗರ.
ಹೌದು,
ಆದ್ರೆ ಈ ಖಂಡಗಳು ಸಾಗರಗಳು ಇದ್ದ ಜಾಗದಲ್ಲೇ ಮೊದ್ಲಿಂದನೂ ಇರ್ಲಿಲ್ಲ, ಮುಂದಕ್ಕೂ ಇರೋದಿಲ್ಲ ಅನ್ನೋದು ಈಗ ಒಪ್ಪಿತ ಸತ್ಯ.
ಖಂಡಿತವಾಗಿ.
ಹಾಗಾದ್ರೆ ಹಿಂದೆ ಹೇಗಿತ್ತು, ಯಾಕೆ, ಹೇಗೆ ಈ ಬದಲಾವಣೆ ಆಯಿತು, ಇದರ ಬಗ್ಗೆ ಸ್ವಲ್ಪ ಮಾತಾಡೋಣ ಇವತ್ತು.
ಹೌದು, ಇದು ಭೂವಿಜ್ಞಾನದ ಒಂದು ಬಹಳ ಇಂಟ್ರೆಸ್ಟಿಂಗ್ ವಿಷಯ. ಆಲ್ಫ್ರೆಡ್ ವ್ಯಾಗನರ್ ಅಂತ ಕೇಳಿರ್ತೀವಿ. ಅವರ ಖಂಡಗಳ ಅಲೆತೆ ಸಿದ್ಧಾಂತ ಅಥವಾ ಕಾಂಟಿನೆಂಟಲ್ ಡ್ರಿಫ್ಟ್ ಥಿಯರಿ, ಆಮೇಲೆ ಬಂದ ಅಧ್ಯಯನಗಳು, ಇವೆಲ್ಲ ನಮ್ಮ ಭೂಮಿ ಬಗ್ಗೆ ನಮಗಿದ್ದ ತಿಳುವಳಿಕೆಯನ್ನೇ ಆಮೂಲಗ್ರವಾಗಿ ಬದಲಾಯಿತು.
ಹೌದು.
ಸೊ ಇವತ್ತು ನಾವು ಆ ಸಿದ್ಧಾಂತ, ಅದಕ್ಕೆ ಸಾಕ್ಷಿಗಳು ಮತ್ತು ಯಾಕೆ ಈ ಖಂಡಗಳು ಚಲಿಸ್ತವೆ ಅನ್ನೋ ಶಕ್ತಿ ಯಾವುದು, ಆಮೇಲೆ ಸಾಗರದ ತಳದ ಬಗ್ಗೆ ಏನು ಹೊಸ ವಿಷಯಗಳು ಗೊತ್ತಾದ್ವು ಅಂತ ನೋಡೋಣ.
ಓಕೆ, ಸೊ ನೈನ್ಟೀನ್ ಟ್ವೆಲ್ರಲ್ಲಿ ವೆಗ್ನರ್ ಅವರು ಏನ್ ಹೇಳಿದ್ರು? ಅವರ ಐಡಿಯಾ ಆ ಕಾಲಕ್ಕೆ ತುಂಬಾನೇ ಆಮ್, ಕ್ರಾಂತಿಕಾರಿಯಾಗಿತ್ತು ಅಲ್ವಾ?
ಹೌದು ಹೌದು, ತುಂಬಾ ಕ್ರಾಂತಿಕಾರಿ. ನಂಬೋಕೆ ಕಷ್ಟ ಆಗ್ತಿತ್ತು ಜನರಿಗೆ. ಅವರ ಪ್ರಕಾರ ಈಗ ನಾವು ಕಾಣೋ ಎಲ್ಲಾ ಖಂಡಗಳು ಸುಮಾರು ಒಂದು ಎರಡ್ನೂರು ದಶಲಕ್ಷ ವರ್ಷಗಳ ಹಿಂದೆ ಒಂದೇ ಆಗಿತ್ತು. ಒಂದೇ ದೊಡ್ಡ ಭೂಖಂಡ.
ಒಂದೇ ಭೂಖಂಡ.
ಹೌದು, ಅದಕ್ಕೆ ಪ್ಯಾಂಗಿಯಾ ಅಂತ ಹೆಸರು ಕೊಟ್ರು. ಗ್ರೀಕ್ನಲ್ಲಿ ಎಲ್ಲಾ ಭೂಮಿ ಅಂತ ಅರ್ಥ. ಅದನ್ನೂ ಸುತ್ತುವರೆದಿದ್ದ ಒಂದೇ ದೊಡ್ಡ ಸಾಗರಕ್ಕೆ ಪ್ಯಾಂಥಲಾಸ, ಅಂದ್ರೆ ಎಲ್ಲಾ ನೀರು ಅಂತ ಹೆಸರಿಟ್ರು.
ವಾವ್, ಒಂದೇ ಭೂಮಿ, ಒಂದೇ ಸಾಗರ. ಆಮೇಲೇನಾಯ್ತು? ಅದು ಹೇಗೆ ಒಡೆದು?
ವೆಗ್ನರ್ ಹೇಳೋ ಪ್ರಕಾರ ಮೊದಲು ಈ ಪ್ಯಾಂಗ್ಯಾ ಎರಡು ಭಾಗ ಆಯಿತು. ಉತ್ತರದಲ್ಲಿ ಲಾರೇಷ್ಯಾ, ದಕ್ಷಿಣದಲ್ಲಿ ಗಾಂಡ್ವಾನಾ ಲ್ಯಾಂಡ್ ಅಂತ. ಆಮೇಲೆ ಇವು ಮತ್ತೆ ಒಡೆದು ನಿಧಾನವಾಗಿ ದೂರ ಸರೀತಾ ಸರೀತಾ ಇವತ್ತು ನಾವು ನೋಡೋ ಖಂಡಗಳಾಗಿ ಚೆದರಿ ಹೋದವು. ಇದು ಲಕ್ಷಾಂತರ ವರ್ಷಗಳ ಕಾಲ ನಡೆದ ಪ್ರಕ್ರಿಯೆ.
ಇದು ಕೇವಲ ಒಂದು ಥಿಯರಿ ಆಗಿರ್ಲಿಲ್ಲ, ಇದಕ್ಕೆ ಅವರು ಸಾಕ್ಷ್ಯಗಳನ್ನು ಕೊಟ್ಟಿದ್ರು. ಮೊದಲನೇದು, ಆ ಖಂಡಗಳ ಅಂಚುಗಳು ಪಜಲ್ ಜೋಡಿಸಿದ ಹಾಗೆ ಕಾಣುತ್ತಲ್ಲ ಅದು.
ಹೌದು, ಕರೆಕ್ಟ್. ಅದನ್ನೇ ಖಂಡಗಳ ಹೊಂದಾಣಿಕೆ ಅಥವಾ ಜಿಗ್ಸಾ ಫಿಟ್ ಅಂತ ಕರೆಯೋದು. ವಿಶೇಷವಾಗಿ ದಕ್ಷಿಣ ಅಮೆರಿಕಾದ ಪೂರ್ವ ಕರಾವಳಿ ಮತ್ತೆ ಆಫ್ರಿಕಾದ ಪಶ್ಚಿಮ ಕರಾವಳಿ ನೋಡಿ, ಅವು ಒಂದಕ್ಕೊಂದು ಕರೆಕ್ಟಾಗಿ ಕೂರುತ್ತೆ ಅನ್ಸುತ್ತೆ.
ಹೌದು.
ಇದನ್ನು ಹದಿನಾರನೇ ಶತಮಾನದಲ್ಲೇ ಅಬ್ರಹಾಂ ಓರ್ಟೇಲಿಯಸ್ ಅನ್ನೋರು ಗಮನಿಸಿದರು. ಆಮೇಲೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಬುಲಾರ್ಡ್ ಅನ್ನೋರು ಕಂಪ್ಯೂಟರ್ ಬಳಸಿ ಇದನ್ನು ಕೇವಲ ಕರಾವಳಿಯಲ್ಲ, ಸಮುದ್ರದ ಕೆಳಗೆ ಒಂದು ಸಾವಿರ ಫ್ಯಾಥಮ್ ಆಳದ ರೇಖೆ ಇದೆಯಲ್ಲ, ಅಲ್ಲಿ ಇನ್ನೂ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಅಂತ ತೋರಿಸಿದ್ರು.
ಓ, ಕೇವಲ ಆಕಾರ ಅಷ್ಟೇ ಅಲ್ಲ, ಬೇರೆ ಸಾಕ್ಷಿಗಳು ಇದ್ವು ಅಂತ ಹೇಳಿದ್ರಲ್ಲ, ಸಾಗರದ ಎರಡು ಬದಿಯಲ್ಲಿ ಒಂದೇ ತರದ ಒಂದೇ ವಯಸ್ಸಿನ ಬಂಡೆಗಳು ಸಿಕ್ಕಿದ್ವು ಅಂತ.
ನಿಖರವಾಗಿ. ರೇಡಿಯೋಮೆಟ್ರಿಕ್ ಡೇಟಿಂಗ್ ಅಂತ ಒಂದು ತಂತ್ರಜ್ಞಾನ ಇದೆ. ಅದರಿಂದ ಬಂಡೆಗಳ ವಯಸ್ಸು ಕಂಡುಹಿಡಿತಾರೆ. ಅದರ ಪ್ರಕಾರ ಬ್ರೆಜಿಲ್ ಕರಾವಳಿಯಲ್ಲಿ ಸಿಕ್ಕಿದ ಸುಮಾರು ಎರಡು ಸಾವಿರ ದಶಲಕ್ಷ ವರ್ಷ ಹಳೆಯ ಬಂಡೆಗಳು ಪಶ್ಚಿಮ ಆಫ್ರಿಕಾದಲ್ಲಿ ಸಿಕ್ಕಿದ ಅಷ್ಟೇ ಹಳೆಯ ಬಂಡೆಗಳಿಗೆ ಹೋಲ್ತವೆ.
ಅಂದ್ರೆ ಒಂದೇ ಕಡೆ ಇದ್ವು ಅಂತಾಯ್ತಲ್ಲ?
ಹೌದು, ಹಿಂದೆ ಇವೆರಡೂ ಒಂದೇ ಭೂಭಾಗದ ತುಂಡುಗಳಾಗಿದ್ವೋ ಅಂತ ಇದರಿಂದ ಗೊತ್ತಾಗತ್ತೆ. ಹಾಗೇನೇ ದಕ್ಷಿಣ ಅಮೆರಿಕಾ ಮತ್ತು ಆಫ್ರಿಕಾದ ಕರಾವಳಿಯಲ್ಲಿ ಸಿಕ್ಕಿದ ಹಳೆಯ ಸಮುದ್ರ ನಿಕ್ಷೇಪಗಳು ಜುರಾಸಿಕ್ ಕಾಲಕ್ಕೆ ಸೇರಿದ್ದು. ಅಂದ್ರೆ ಅದಕ್ಕೂ ಮೊದಲು ಅಲ್ಲಿ ಸಾಗರನೇ ಇರಲಿಲ್ಲ.
ವಾವ್! ಇನ್ನೊಂದು ಟಿಲೈಟ್ ಬಗ್ಗೆ ಹೇಳಿ. ಹಿಮನದಿ ನಿಕ್ಷೇಪಗಳಿಂದಾದ ಬಂಡೆ ಅಲ್ವಾ?
ಹೌದು, ಟಿಲೈಟ್. ಇದು ಹಿಮನದಿಗಳು ಹೊತ್ತು ತಂದ ಕೆಸರು ಗಟ್ಟಿಯಾಗಿ ಆದ ಕಲ್ಲು. ಭಾರತದಲ್ಲಿ ಸಿಗುವ ಗೊಂಡ್ವಾನಾ ಕಾಲದ ಟಿಲೈಟ್ ಇದೆಯಲ್ಲ, ಅದೇ ಥರದ ಟಿಲೈಟ್ ಆಫ್ರಿಕಾ, ದಕ್ಷಿಣ ಅಮೆರಿಕಾ, ಮಡಗಾಸ್ಕರ್, ಆಸ್ಟ್ರೇಲಿಯಾ, ಅಂಟಾರ್ಕ್ಟಿಕಾ ಹೀಗೆ ದಕ್ಷಿಣ ಗೋಳಾರ್ಧದ ಬೇರೆ ಬೇರೆ ಖಂಡಗಳಲ್ಲಿ ಸಿಗುತ್ತೆ.
ಅದು ಹೇಗೆ ಸಾಧ್ಯ, ಇಷ್ಟೊಂದು ದೂರದ ಖಂಡಗಳಲ್ಲಿ ಒಂದೇ ತರಹದ ಹಿಮನದಿ ನಿಕ್ಷೇಪ?
ಇದಕ್ಕುತ್ತರ ಹಿಂದೆ ಈ ಎಲ್ಲಾ ಪ್ರದೇಶಗಳು ಒಟ್ಟಿಗಿದ್ದು ದಕ್ಷಿಣ ಧ್ರುವದ ಹತ್ರ, ಅಂದ್ರೆ ಶೀತ ಪ್ರದೇಶದಲ್ಲಿದ್ವು. ಆಗ ಅಲ್ಲೆಲ್ಲಾ ಹಿಮನದಿಗಳು ಹರಡಿದ್ವು. ಇದು ಹಿಂದಿನ ಭೂಸಂಪರ್ಕಕ್ಕೆ ಮತ್ತು ಹವಾಮಾನಕ್ಕೆ ದೊಡ್ಡ ಸಾಕ್ಷಿ.
ಹೌದು, ಲಾಜಿಕಲ್ ಆಗಿದೆ. ಪ್ಲೇಸರ್ ನಿಕ್ಷೇಪಗಳ ಕಥೆನೂ ಇದೆಯಲ್ಲ, ಘಾನಾದಲ್ಲಿ ಚಿನ್ನ ಸಿಗುತ್ತೆ, ಆದ್ರೆ ಚಿನ್ನದ ಮೂಲ ಬಂಡೆ ಅಲ್ಲೇ ಇಲ್ಲ ಅಂತ.
ಹೌದು, ಘಾನಾ ಕರಾವಳಿಯಲ್ಲಿ ಚಿನ್ನದ ಪ್ಲೇಸರ್ ನಿಕ್ಷೇಪಗಳು, ಅಂದ್ರೆ ನದಿಗಳು ಹೊತ್ತು ತಂದು ಶೇಖರಿಸಿದ ಚಿನ್ನದ ಕಣಗಳು ಸಿಗುತ್ತೆ. ಆದರೆ ಚಿನ್ನ ಯಾವ ಬಂಡೆಯಿಂದ ಬಂತೋ ಆ ಮೂಲ ಬಂಡೆಗಳು ಘಾನಾದಲ್ಲಿ ಇಲ್ಲ.
ಹಾಗಾದ್ರೆ ಆ ಚಿನ್ನ ಎಲ್ಲಿಂದ ಬಂತು?
ಆ ಮೂಲ ಬಂಡೆಗಳು ಬ್ರೆಜಿಲ್ನಲ್ಲಿವೆ. ಸೊ ಹಿಂದೆ ಆಫ್ರಿಕಾ ಮತ್ತು ದಕ್ಷಿಣ ಅಮೆರಿಕ ಒಟ್ಟಿಗಿದ್ದಾಗ ಬ್ರೆಜಿಲ್ ಪ್ರಸ್ಥಭೂಮಿಯಿಂದ ಹರಿದ ನದಿಗಳು ಈ ಚಿನ್ನವನ್ನು ಈಗಿನ ಘಾನಾ ಪ್ರದೇಶಕ್ಕೆ ತಂದು ಶೇಖರಿಸಿರಬೇಕು ಅಂತ ಊಹೆ.
ಇಂಟ್ರೆಸ್ಟಿಂಗ್. ಪಳೆಯುಳಿಕೆಗಳ ವಿಷಯನೂ ಅಷ್ಟೇ ಅಲ್ವಾ?
ಖಂಡಿತ. ಒಂದೇ ರೀತಿಯ ಪ್ರಾಣಿ ಸಸ್ಯಗಳ ಪಳೆಯುಳಿಕೆಗಳು ಈಗ ವಿಶಾಲ ಸಾಗರಗಳಿಂದ ಬೇರ್ಪಟ್ಟಿರೋ ಬೇರೆ ಬೇರೆ ಖಂಡಗಳಲ್ಲಿ ಸಿಗುತ್ತೆ. ಉದಾಹರಣೆಗೆ ಲೆಮೂರ್ ಅನ್ನೋ ಪ್ರಾಣಿ ಭಾರತ, ಮಡಗಾಸ್ಕರ್, ಆಫ್ರಿಕಾದಲ್ಲಿ ಕಾಣಿಸ್ತೈತೆ. ಇದರಿಂದ ಹಿಂದೆ ಲೆಮೂರಿಯಾ ಅಂತ ಒಂದು ಭೂಸೇತುವೆ ಇತ್ತ ಅನ್ನೋ ಕಲ್ಪನೆ ಬಂದಿತ್ತು.
ಓ.
ಇನ್ನೊಂದು ಕ್ಲಾಸಿಕ್ ಉದಾಹರಣೆ ಅಂದ್ರೆ ಮೆಸೋಸಾರಸ್. ಇದು ಒಂದು ಸಣ್ಣ ಸರೀಸೃಪ, ಸಿಹಿ ನೀರಲ್ಲಿರ್ತಾ ಇತ್ತು. ಇದರ ಪಳೆಯುಳಿಕೆಗಳು ದಕ್ಷಿಣ ಆಫ್ರಿಕಾದ ದಕ್ಷಿಣ ಕೇಪ್ ಪ್ರಾಂತ್ಯದಲ್ಲೂ ಬ್ರೆಜಿಲ್ನ ಇರಾವರ್ಶೀಲ್ನಲ್ಲೂ ಮಾತ್ರ ಸಿಕ್ಕಿವೆ.
ಈಗ ಅವೆರಡೂ ಜಾಗಗಳ ಮಧ್ಯೆ ಸುಮಾರು ನಾಲ್ಕು ಸಾವಿರದ ಎಂಟುನೂರು ಕಿಲೋಮೀಟರ್ ಸಾಗರ ಇದೆ.
ಹೌದು, ಆ ಸಣ್ಣ ಜೀವಿ ಅಷ್ಟು ದೊಡ್ಡ ಉಪ್ಪು ನೀರಿನ ಸಾಗರವನ್ನು ಈಜಿ ದಾಟಲು ಸಾಧ್ಯನೇ ಇರಲಿಲ್ಲ. ಹಾಗಾಗಿ ಹಿಂದೆ ಈ ಎರಡು ಪ್ರದೇಶಗಳು ಒಂದಕ್ಕೊಂದು ತಾಗಿಕೊಂಡಿದ್ದುವು ಅನ್ನೋದಕ್ಕೆ ಇದು ಪ್ರಬಲ ಸಾಕ್ಷಿ.
ಇಷ್ಟೆಲ್ಲ ಸಾಕ್ಷಿಗಳಿದ್ರೂ ವೆಗನರ್ ಸಿದ್ಧಾಂತವನ್ನು ಯಾಕೆ ತಕ್ಷಣ ಒಪ್ಪಿಕೊಳ್ಳಿಲ್ಲ? ಮುಖ್ಯ ಕಾರಣ ಆ ಶಕ್ತಿ ಯಾವುದು ಅನ್ನೋ ಪ್ರಶ್ನೆ ಅಲ್ವಾ?
ಹೌದು, ಅದೇ ದೊಡ್ಡ ಸಮಸ್ಯೆಯಾಗಿತ್ತು. ಈ ಬೃಹತ್ ಖಂಡಗಳನ್ನು ಅಷ್ಟು ದೂರ ತಳ್ಳುವ ಶಕ್ತಿ ಎಲ್ಲಿಂದ ಬಂತು?
ವೆಗನರ್ ಅವರು ಎರಡು ಶಕ್ತಿಗಳನ್ನು ಸೂಚಿಸಿದ್ರು. ಒಂದು, ಭೂಮಿ ತಿರುಗುವುದರಿಂದ ಉಂಟಾಗುವ ಧ್ರುವಗಳಿಂದ ದೂರ ಸರಿಯುವ ಶಕ್ತಿ. ಇನ್ನೊಂದು, ಚಂದ್ರ ಸೂರ್ಯರ ಆಕರ್ಷಣೆಯಿಂದ ಉಂಟಾಗುವ ಉಬ್ಬರವಿಳಿತದ ಶಕ್ತಿ.
ಆದ್ರೆ ಅದು ಸಾಕಾಗ್ಲಿಲ್ಲ ಅಂದ್ರು.
ಹೌದು, ಹೆಚ್ಚಿನ ವಿಜ್ಞಾನಿಗಳು ಈ ಶಕ್ತಿಗಳು ಇಷ್ಟು ದೊಡ್ಡ ಪ್ರಮಾಣದ ಚಲನೆಗೆ ಕಾರಣ ಆಗೋಕೆ ಸಾಧ್ಯ ಇಲ್ಲ, ಅವು ತುಂಬಾ ದುರ್ಬಲ ಅಂತ ವಾದಿಸಿದ್ರು. ಹಾಗಾಗಿ ವೆಗನರ್ ಸಿದ್ಧಾಂತಕ್ಕೆ ಒಂದು ರೀತಿಯಲ್ಲಿ ಹಿನ್ನಡೆ ಆಯಿತು.
ಹಾಗಾದ್ರೆ ಆ ನಿಜವಾದ ಶಕ್ತಿಯ ಬಗ್ಗೆ ಉತ್ತರ ಸಿಕ್ಕಿದ್ದು ಯಾವಾಗ?
ಅದಕ್ಕೆ ನಾವು ಎರಡನೇ ಮಹಾಯುದ್ಧದ ನಂತರದ ಕಾಲಕ್ಕೆ ಬರಬೇಕು. ಆ ಸಮಯದಲ್ಲಿ ಸಾಗರಗಳ ಅಧ್ಯಯನ, ವಿಶೇಷವಾಗಿ ಸಾಗರ ತಳದ ನಕ್ಷೆ ತಯಾರಿಕೆ, ಮ್ಯಾಪಿಂಗ್ ತುಂಬ ಮುಂದುವರಿಯಿತು. ಅದಕ್ಕೂ ಮುಂಚೆ ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲೇ ಆರ್ಥರ್ ಹೋಮ್ಸ್ ಅನ್ನೋ ಭೂವಿಜ್ಞಾನಿ ಒಂದು ಐಡಿಯಾ ಕೊಟ್ಟಿದ್ರು.
ಹೌದಾ, ಏನದು?
ಅದೇ ಸಂವಹನ ಪ್ರವಾಹ ಸಿದ್ಧಾಂತ, ಕನ್ವೆಕ್ಷನಲ್ ಕರೆಂಟ್ ಥಿಯರಿ. ಭೂಮಿಯ ಮ್ಯಾಂಟಲ್ ಇದೆಯಲ್ಲ, ಅಂದ್ರೆ ಹೊರಪದರದ ಕೆಳಗಿನ ಪದರ, ಅಲ್ಲಿ ರೇಡಿಯೋ ಆಕ್ಟಿವ್ ಧಾತುಗಳಿಂದಾಗಿ ಆಶ್ಚರ್ಯ ಶಾಖ ಉತ್ಪತ್ತಿಯಾಗುತ್ತೆ. ಈ ಶಾಖದ ವ್ಯತ್ಯಾಸದಿಂದ ಬಿಸಿಯಾದ ಶಿಲಾಪಾಕ ನಿಧಾನವಾಗಿ ಮೇಲಕ್ಕೆ ಬಂದು ತಣ್ಣಗಾಗಿ ಮತ್ತೆ ಕೆಳಗೆ ಹೋಗುತ್ತೆ.
ಪಾತ್ರೆಯಲ್ಲಿ ನೀರು ಕುದಿಯುವಾಗ ಮೇಲೆ ಕೆಳಗೆ ಚಲಿಸುತ್ತಲ್ಲ, ಆ ತರಹನ?
ಹೆಚ್ಚು ಕಡಿಮೆ ಅದೇ ರೀತಿ. ಈ ನಿರಂತರ ಚಲನೆಯನ್ನೇ ಸಂವಹನ ಪ್ರವಾಹ ಅಂತ ಕರೆಯೋದು. ಈ ಪ್ರವಾಹಗಳೇ ತಮ್ಮ ಮೇಲೆ ಇರುವ ಭೂಖಂಡದ ತಟ್ಟೆಗಳನ್ನು ನಿಧಾನವಾಗಿ ತಳ್ಳುತ್ತಿರಬಹುದು ಅಂತ ಹೋಮ್ಸ್ ವಾದಿಸಿದ್ರು. ಇದು ವೆಗೆನರ್ ಹೇಳಲಾಗದ ಆ ಶಕ್ತಿಯ ಸಮಸ್ಯೆಗೆ ಒಂದು ಸಂಭಾವ್ಯ ಉತ್ತರ ಕೊಡುವ ಪ್ರಯತ್ನವಾಗಿತ್ತು.
ಓ, ಇದು ದೊಡ್ಡ ಬ್ರೇಕ್ ಥ್ರೂ ಇರ್ಬೇಕು. ಆಮೇಲೆ ಸಾಗರ ತಳದ ನಕ್ಷೆ ತಯಾರಿಕೆ ಹೇಗೆ ಸಹಾಯ ಮಾಡ್ತು?
ಅದು ನಿಜಕ್ಕೂ ಕಣ್ಣು ತೆರೆಸುವಂತಿತ್ತು. ಮೊದಲೆಲ್ಲ ಸಾಗರದ ತಳ ಸಮತಟ್ಟಾಗಿದೆ ಅಂದ್ಕೊಂಡಿದ್ರು. ಆದ್ರೆ ಮ್ಯಾಪಿಂಗ್ ಮಾಡಿದಾಗ ಗೊತ್ತಾಯ್ತು, ಅಲ್ಲಿ ಭೂಮಿ ಮೇಲಿರೋದಕ್ಕಿಂತ ದೊಡ್ಡ ಪರ್ವತ ಶ್ರೇಣಿಗಳಿವೆ, ಆಳವಾದ ಕಂದಕಗಳಿವೆ ಅಂತ.
ಹೌದಾ? ಸಾಗರದ ಕೆಳಗೆ ಪರ್ವತ ಶ್ರೇಣಿಗಳು?
ಹೌದು. ಅದರಲ್ಲೂ ಮುಖ್ಯವಾಗಿ ಮಧ್ಯಸಾಗರದ ಪರ್ವತ ಶ್ರೇಣಿಗಳು, ಮಿಡ್ ಓಷಿಯಾನಿಕ್ ರಿಡ್ಜಸ್ ಅಂತ ಉದ್ದನೆಯ ಸರಪಳಿ ಕಂಡುಬಂತು. ಇವು ಜ್ವಾಲಾಮುಖಿಗಳಿಂದ ತುಂಬಾನೇ ಸಕ್ರಿಯವಾಗಿವೆ ಅಂತನೂ ಗೊತ್ತಾಯಿತು. ಇಲ್ಲಿಂದ ಲಾವಾರಸ ಹೊರಬಂದು ಹೊಸ ಸಾಗರ ತಳ, ಓಷನ್ ಫ್ಲೋರ್ ನಿರಂತರವಾಗಿ ಸೃಷ್ಟಿಯಾಗ್ತಿದೆ ಅನ್ನೋದು ತಿಳಿತು.
ಅಂದ್ರೆ ಸಾಗರದ ನೆಲವೇ ನಿಂತ ನೀರಲ್ಲ, ಅದು ಹರಡುತ್ತಿದೆ, ಚಲಿಸ್ತಿದೆ ಅಂತಾಯ್ತು.
ಎಕ್ಸಾಕ್ಟ್ಲಿ. ಇದನ್ನ ಸಾಗರ ತಳ ವಿಸ್ತರಣೆ, sea floor spreading ಅಂತ ಕರೆದ್ರು. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ಸಾಗರ ತಳದ ಬಂಡೆಗಳು ಖಂಡಗಳ ಮೇಲಿನ ಬಂಡೆಗಳಿಗೆ ಹೋಲಿಸಿದ್ರೆ ತುಂಬಾ ಕಡಿಮೆ ವಯಸ್ಸಿನವು, ಅಂದ್ರೆ ಹೊಸದಾಗಿ ಹುಟ್ಟಿದವು.
ಹ್ಮ್.
ಅಲ್ಲಿ ಹಳೆಯ ಬಂಡೆಗಳು ಮತ್ತೆ ಆ ಶ್ರೇಣಿಯ ಎರಡೂ ಬದಿಗಳಲ್ಲಿ ಸಮಾನ ದೂರದಲ್ಲಿರುವ ಬಂಡೆಗಳ ವಯಸ್ಸು ಮತ್ತು ಅವುಗಳ ಕಾಂತೀಯ ಗುಣಗಳು, ಮ್ಯಾಗ್ನೆಟಿಕ್ ಪ್ರಾಪರ್ಟೀಸ್, ಒಂದೇ ತರಹ ಇರುತ್ತೆ.
ಓ, ಮಿರರ್ ಇಮೇಜ್ ತರಹ.
ಹೌದು. ಇದೆಲ್ಲ ಸೇರಿ ಸಾಗರ ತಳ ಆ ಪರ್ವತ ಶ್ರೇಣಿಗಳಿಂದ ಎರಡೂ ದಿಕ್ಕಿನಲ್ಲಿ ಹರಡುತ್ತಿದೆ ಮತ್ತು ಅದರ ಜೊತೆಗೆ ಖಂಡಗಳನ್ನು ಹೊತ್ತುಕೊಂಡು ಹೋಗುತ್ತಿದೆ ಅನ್ನೋದಕ್ಕೆ ಬಲವಾದ ಪುರಾವೆ ಒದಗಿಸಿತು.
ಸೊ ಸಾಗರ ತಳದ ಮುಖ್ಯ ರಚನೆಗಳು ಅಂದ್ರೆ ಈ ಮಧ್ಯಸಾಗರದ ಪರ್ವತ ಶ್ರೇಣಿಗಳು, ಆಮೇಲೆ ಖಂಡಗಳ ಅಂಚುಗಳು, ಮತ್ತೆ ಆಳವಾದ ಸಮುದ್ರದ ಬಯಲು ಪ್ರದೇಶಗಳು, ಅಬಿಸಲ್ ಪ್ಲೇನ್ಸ್, ಸರಿತಾನೆ?
ಹೌದು. ಮಧ್ಯಸಾಗರದ ಪರ್ವತ ಶ್ರೇಣಿಗಳು ಅಂದ್ರೆ ಭೂಮಿಯ ಮೇಲಿನ ಅತಿ ಉದ್ದದ ಪರ್ವತ ಸರಪಳಿ, ಆದರೆ ಬಹುತೇಕ ನೀರಿನ ಕೆಳಗೆ. ಇದರ ಮಧ್ಯದಲ್ಲಿ ಒಂದು ದೊಡ್ಡ ಬಿರುಕು, ರಿಫ್ಟ್ ಇರುತ್ತೆ. ಅಲ್ಲಿಂದಲೇ ಶಿಲಾರಸ ಅಥವಾ ಮ್ಯಾಗ್ಮಾ ಹೊರಬಂದು ತಣ್ಣಗಾಗಿ ಹೊಸ ಸಾಗರ ತಳ ಆಗುತ್ತೆ. ಖಂಡಗಳ ಅಂಚುಗಳು ಅಂದ್ರೆ ಖಂಡಗಳು ಮುಗಿದು ಸಾಗರ ಶುರುವಾಗುವ ಜಾಗ. ಆಳ ಸಮುದ್ರದ ಬಯಲುಗಳು ಅಂದ್ರೆ ಸಾಗರದ ತಳದ ವಿಶಾಲವಾದ, ಹೆಚ್ಚು ಕಡಿಮೆ ಸಮತಟ್ಟಾದ ಪ್ರದೇಶಗಳು.
ಅರ್ಥ ಆಯ್ತು. ಒಟ್ಟಿನಲ್ಲಿ ಹೇಳೋದಾದ್ರೆ ವೆಗ್ನರ್ ಅವರ ಖಂಡಗಳು ಚಲಿಸುತ್ತವೆ ಅನ್ನೋ ಮೂಲ ಕಲ್ಪನೆ ಸರಿಯಿತ್ತು. ಆದ್ರೆ ಅದಕ್ಕೆ ಕಾರಣವಾದ ಶಕ್ತಿ ಯಾವುದು ಮತ್ತು ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಸಾಗರ ತಳದ ಅಧ್ಯಯನಗಳು ಬೇಕಾಯ್ತು. ನಮ್ಮ ಭೂಮಿಯ ಮೇಲ್ಮೈ ಕಲ್ಲು ಬಂಡೆಯ ಹಾಗೆ ಸ್ಥಿರ ಅಲ್ಲ, ಅದು ನಿರಂತರವಾಗಿ ಬದಲಾಗ್ತಲೇ ಇರುತ್ತೆ.
ಖಂಡಿತವಾಗಿ. ವೆಗ್ನರ್ ಶುರು ಮಾಡಿದ್ದನ್ನ ಆರ್ಥರ್ ಹೋಮ್ಸ್ ಮುಂದುವರೆಸಿದ್ದನ್ನ ನಂತರದ ಸಾಗರ ತಳದ ಅಧ್ಯಯನಗಳು ದೃಢಪಡಿಸಿ ಪ್ಲೇಟ್ ಟೆಕ್ಟಾನಿಕ್ಸ್ ಪ್ಲೇಟ್ ಟೆಕ್ಟಾನಿಕ್ಸ್ ಅನ್ನೋ ಒಂದು ಸಮಗ್ರ ಸಿದ್ಧಾಂತಕ್ಕೆ ಅಡಿಪಾಯ ಹಾಕಿದವು. ನಮ್ಮ ಭೂಮಿಯೊಂದು ಜೀವಂತ ಚಲನಶೀಲ ಗ್ರಹ.
ಹಾಗಾದ್ರೆ ಕೊನೆಯದಾಗಿ ಕೇಳುಗರಿಗೆ ಒಂದು ಪ್ರಶ್ನೆ. ಈಗಿನಿಂದ ಇನ್ನು ಲಕ್ಷಾಂತರ ವರ್ಷಗಳ ನಂತರ ನಮ್ಮ ಭೂಮಿಯ ನಕ್ಷೆ ಹೇಗಿರ್ಬೋದು ಅಂತ ಊಹಿಸಬಲ್ಲಿರಾ? ಇವತ್ತಿಗೂ ಸಾಗರದ ಆಳದಲ್ಲಿ ಭೂಮಿಯ ರೂಪವನ್ನೇ ಬದಲಾಯಿಸ್ತಾ ಇರೋ ಯಾವ ಪ್ರಕ್ರಿಯೆಗಳು ಸದ್ದಿಲ್ಲದೆ ನಡೀತಾ ಇರ್ಬೋದು? ಯೋಚಿಸ್ ನೋಡಿ.
ನಾವು ಭೂಕಂಪಗಳು, ಜ್ವಾಲಾಮುಖಿಗಳು, ಆ, ಪಿನ್ನೆ ಭೂಮಿ ನಿರಂತರವಾಗಿ ಚಲಿಸುವ ಭೂಫಲಕಗಳಿದೆಯಲ್ಲ, ಇವುಗಳ ಬಗ್ಗೆ ಒಂದು ಆಳವಾದ ಚರ್ಚೆ ಮಾಡೋಣ.
ಹ್ಮ್
ನಮ್ಮ ಮುಂದಿರುವ ಭೂವೈಜ್ಞಾನಿಕ ನಕ್ಷೆಗಳು, ಆಮೇಲೆ ಸಾಗರ ತಳದ ಅಧ್ಯಯನಗಳು, ಇವುಗಳ ಆಧಾರದ ಮೇಲೆ ಈ ನೈಸರ್ಗಿಕ ಪ್ರಕ್ರಿಯೆಗಳ ಹಿಂದಿನ ಸೈನ್ಸ್ ಏನಿದೆ, ಅವುಗಳ ನಡುವೆ ಏನು ಸಂಬಂಧ, ಇದನ್ನು ಸರಳವಾಗಿ ಅರ್ಥ ಮಾಡಿಕೊಳ್ಳೋ ಪ್ರಯತ್ನ ಮಾಡೋಣ.
ಖಂಡಿತ.
ಮುಖ್ಯವಾಗಿ ಭೂಮಿಯ ಮೇಲ್ಮೈ ಯಾಕೆ ಸದಾ ಬದಲಾಗ್ತಾನೆ ಇರುತ್ತೆ ಮತ್ತೆ ಯಾಕೆ ಕೆಲವೇ ಕೆಲವು ಜಾಗಗಳಲ್ಲಿ ಈ ಭೂಕಂಪ, ಜ್ವಾಲಾಮುಖಿಗಳು ಜಾಸ್ತಿ ಅಲ್ವಾ, ಇದರ ಬಗ್ಗೆ ನೋಡೋಣ.
ಹೌದು ಹೌದು. ಈಗ ನೋಡಿ, ನಮ್ ಹತ್ರ ಇರೋ ನಕ್ಷೆಗಳನ್ನ ಗಮನಿಸಿದ್ರೆ ಒಂದು ವಿಷಯ ತುಂಬಾ ಸ್ಪಷ್ಟ. ಆ, ಈ ಭೂಕಂಪಗಳು ಮತ್ತು ಜ್ವಾಲಾಮುಖಿಗಳ ಚಟುವಟಿಕೆ ಎಲ್ಲೆಡೆ ಹರಡಿಲ್ಲ.
ಬದಲಿಗೆ ಕೆಲವೊಂದು ನಿರ್ದಿಷ್ಟ ಬೆಲ್ಟ್ಗಳಲ್ಲಿ, ಅಂದ್ರೆ ವಲಯಗಳಲ್ಲಿ ಕಾನ್ಸಂಟ್ರೇಟ್ ಆಗಿದೆ.
ಹೌದು, ನಾನು ಗಮನಿಸಿದೆ. ಈಗ ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ, ಅಲ್ಲಿ ಮಧ್ಯದಲ್ಲಿ ಪರ್ವತ ಸಾಲುಗಳಿದೆಯಲ್ಲ, ಮಿಡ್ ಓಷಿಯಾನಿಕ್ ರಿಡ್ಜಸ್ ಅಂತಾರೆ, ಅದರ ಉದ್ದಕ್ಕೂ ಆಕ್ಟಿವಿಟಿ ಜಾಸ್ತಿ ಇದೆ.
ನಿಜ.
ಹಾಗೇನೇ ಪೆಸಿಫಿಕ್ ಸಾಗರದ ಅಂಚು ಸುತ್ತಲೂ, ಅದನ್ನೇ ಅಲ್ವಾ ಬೆಂಕಿಯ ವೃತ್ತ ಅಥವಾ ರಿಂಗ್ ಆಫ್ ಫೈರ್ ಅಂತ ಕರೆಯೋದು?
ಕರೆಕ್ಟ್. ಆ ಹೆಸರು ಬರೋಕೆ ಕಾರಣನೇ ಅಲ್ಲಿರೋ ವಿಪರೀತ ಜ್ವಾಲಾಮುಖಿ ಮತ್ತೆ ಭೂಕಂಪಗಳು. ಆಲ್ಪೈನ್ ಹಿಮಾಲಯನ್ ಪರ್ವತ ಶ್ರೇಣಿಯಲ್ಲೂ ಇದು ಸಾಮಾನ್ಯ ನೋಡಿ.
ಓಕೆ.
ಇಲ್ಲಿ ಇನ್ನೊಂದು ಮುಖ್ಯವಾದ ವ್ಯತ್ಯಾಸ ಇದೆ, ಗಮನಿಸ್ಬೇಕು. ಭೂಕಂಪದ ಕೇಂದ್ರ ಬಿಂದು, ಅಂದ್ರೆ ಫೋಕಸ್ ಅಂತಾರಲ್ಲ, ಅದರ ಆಳ.
ಅಂದ್ರೆ ಭೂಮಿ ಒಳಗಡೆ ಎಷ್ಟು ಆಳದಲ್ಲಿ ಅದು ಶುರುವಾಗುತ್ತೆ ಅಂತ.
ಹೌದು. ಸಾಗರ ಮಧ್ಯದ ಪರ್ವತ ಸಾಲುಗಳಲ್ಲಿ ಭೂಕಂಪಗಳು ಹೆಚ್ಚಾಗಿ ಮೇಲೆ ಮೇಲೆ ಆಗುತ್ತೆ, ಅಂದ್ರೆ ಆಳ ಕಡಿಮೆ, ಶಾಲೋ ಡೆಪ್ತ್ಸ್.
ಸರಿ.
ಆದ್ರೆ ಪೆಸಿಫಿಕ್ ಅಂಚು ಮತ್ತೆ ಆಲ್ಪೈನ್ ಹಿಮಾಲಯನ್ ಬೆಲ್ಟ್ ಇದೆಯಲ್ಲ, ಅಲ್ಲಿ ಭೂಕಂಪಗಳು ತುಂಬಾ ಆಳದಿಂದ ಬರುತ್ತೆ, ಡೀಪ್ ಸೀಟೆಡ್. ಜ್ವಾಲಾಮುಖಿಗಳ ಹಂಚಿಕೆಯೂ ಹೆಚ್ಚು ಕಡಿಮೆ ಇದೇ ಪ್ಯಾಟರ್ನ್ ಫಾಲೋ ಮಾಡುತ್ತೆ.
ಓ, ಹಾಗಾದ್ರೆ ಈ ಹಂಚಿಕೆಗೂ ಭೂಮಿ ಒಳಗಡೆ ಆಗ್ತಿರೋ ಪ್ರಾಸೆಸ್ಗಳಿಗೂ ಏನೋ ಲಿಂಕ್ ಇದೆ. ಇದನ್ನು ಅರ್ಥ ಮಾಡ್ಕೊಳ್ಳೋಕೆ ಆ sea floor spreading ಅಥವಾ ಸಾಗರ ತಳದ ಹರಡುವಿಕೆ ಕಾನ್ಸೆಪ್ಟ್ ಮುಖ್ಯ ಅಲ್ವಾ? ಹೆಸ್ ಅವರು ಹೇಳಿದ್ದು ನೈನ್ಟೀನ್ ಸಿಕ್ಸ್ಟಿ ಒನ್ನಲ್ಲಿ.
ಹೌದು, ಅದೇ ಕೀ ಪಾಯಿಂಟ್. ಅವರ ವಾದ ಏನಪ್ಪಾ ಅಂದ್ರೆ, ಆ ಸಾಗರ ಮಧ್ಯದ ಪರ್ವತ ಸಾಲುಗಳಲ್ಲಿ, ಅಂದ್ರೆ ರಿಡ್ಜಸ್ ಅಲ್ಲಿ ನಿರಂತರವಾಗಿ ವಾಲ್ಕ್ಯಾನಿಕ್ ಎರಪ್ಷನ್ಸ್ ಆಗ್ತಾ ಇರುತ್ತೆ. ಲಾವಾರಸ ಹೊರಗ್ ಬರುತ್ತೆ.
ಹ್ಮ್
ಆ ಲಾವಾರಸ ತಣ್ಣಗಾಗಿ ಹೊಸ ಸಾಗರದ ನೆಲ, ಅಂದ್ರೆ ಸೀ ಫ್ಲೋರ್ ಕ್ರಿಯೇಟ್ ಆಗತ್ತೆ.
ಓಹೋ, ಇದಕ್ಕೇನಾದ್ರೂ ಪ್ರೂಫ್ ಇದೆಯಾ? ಹೇಗ್ ಗೊತ್ತು ಇದು ನಿಜ ಅಂತ?
ಇದೆ, ತುಂಬಾ ಸ್ಟ್ರಾಂಗ್ ಎವಿಡೆನ್ಸ್ ಇದೆ. ಒಂದು, ಆ ಪರ್ವತ ಸಾಲಿನ ಎರಡೂ ಬದೀಲಿ ಅದ್ರಿಂದ ಸಮಾನ ದೂರದಲ್ಲಿರೋ ಬಂಡೆಗಳನ್ನ ತಗೊಂಡ್ರೆ ಅವುಗಳ ವಯಸ್ಸು, ಕೆಮಿಕಲ್ ಕಾಂಪೊಸಿಷನ್, ಮ್ಯಾಗ್ನೆಟಿಕ್ ಪ್ರಾಪರ್ಟೀಸ್ ಎಲ್ಲ ಒಂದೇ ಥರ ಇರುತ್ತೆ.
ಅಂದ್ರೆ ಸಿಮೆಟ್ರಿಕಲ್ ಆಗಿರುತ್ತೆ.
ಎಕ್ಸಾಕ್ಟ್ಲಿ. ಮತ್ತೆ ಆ ರಿಡ್ಜ್ಗೆ ಎಷ್ಟು ಹತ್ರ ಇರುತ್ತೋ ಅಷ್ಟು ಬಂಡೆಗಳು ಯಂಗ್ ಆಗಿರುತ್ತೆ, ಹೊಸವು.
ಇನ್ನೊಂದು ವಿಷಯ ಕೇಳಿ ಆಶ್ಚರ್ಯ ಆಗುತ್ತೆ. ಸಾಗರದ ನೆಲ ಭೂಖಂಡದ ನೆಲಕ್ಕಿನ್ನ ತುಂಬಾ ಹೊಸ್ತು ಅಂತ.
ಹೌದು, ಸಾಗರದಲ್ಲಿ ನೋಡಿದ್ರೆ ಮ್ಯಾಕ್ಸಿಮಮ್ ಒಂದು ಎರಡ್ನೂರು ಮಿಲಿಯನ್ ವರ್ಷ ಹಳೆಯ ಬಂಡೆಗಳು ಸಿಗ್ಬೋದಷ್ಟೇ. ಆದ್ರೆ ನಮ್ಮ ಭೂಖಂಡಗಳಲ್ಲಿ ಮೂರು ಸಾವಿರದ ಎರಡ್ನೂರು ಮಿಲಿಯನ್ ವರ್ಷ, ಅಂದ್ರೆ ತ್ರೀ ಪಾಯಿಂಟ್ ಟು ಬಿಲಿಯನ್ ವರ್ಷ ಹಳೆಯ ಕಲ್ಲುಗಳೂ ಸಿಗುತ್ತೆ.
ನಿಜ. ಅಂದ್ರೆ ಸಾಗರದ ತಳ ನಿರಂತರವಾಗಿ ರೀಸೈಕಲ್ ಆಗ್ತಿದೆ ಅನ್ನೋದಕ್ಕೆ ಇದೊಂದು ದೊಡ್ಡ ಸಾಕ್ಷಿ ಅಲ್ವಾ?
ಖಂಡಿತ. ಅಷ್ಟೇ ಅಲ್ಲ, ಸಾಗರ ತಳದಲ್ಲಿ ಸಂಗ್ರಹವಾಗಿರೋ ಕೆಸರು, ಅಂದ್ರೆ ಸೆಡಿಮೆಂಟ್ಸ್ ಇದೆಯಲ್ಲ, ಅದು ಕೂಡ ನಾವ್ ಅನ್ಕೊಂಡಿದ್ದಕ್ಕಿಂತ ತೆಳುವಾಗಿದೆ. ಇದು ಕೂಡ ಸಾಗರ ತಳ ಅಷ್ಟು ಹಳೆಯದಲ್ಲ ಅಂತ ಹೇಳುತ್ತೆ. ಮತ್ತೆ ಆಳವಾದ ಸಾಗರ ಕಂದಕಗಳು, ಟ್ರೆಂಚಸ್ ಅಂತೀವಲ್ಲ, ಅಲ್ಲಿ ಡೀಪ್ ಫೋಕಸ್ ಅರ್ತ್ ಕ್ವೇಕ್ಸ್ ಆಗುತ್ತೆ. ಇದೆಲ್ಲ ಸೇರಿ sea floor spreading ಥಿಯರಿಯನ್ನ ಸಪೋರ್ಟ್ ಮಾಡುತ್ತೆ.
ಸರಿ, ಈಗ ರಿಡ್ಜ್ಗಳಲ್ಲಿ ಹೊಸ ನೆಲ ಹೀಗೆ ಹುಟ್ಟುತ್ತಾ ಹೋದ್ರೆ ಆಲ್ರೆಡಿ ಇರೋ ಹಳೆ ನೆಲ ಏನಾಗುತ್ತೆ? ಅದೆಲ್ಲಿಗೆ ಹೋಗುತ್ತೆ? ಭೂಮಿ ದೊಡ್ಡದಾಗ್ತಾ ಹೋಗಲ್ವಲ್ಲ?
ಹಾ, ಒಳ್ಳೆ ಪ್ರಶ್ನೆ. ನೋಡಿ, ಹೊಸ ನೆಲ ಸೃಷ್ಟಿಯಾದ ಹಾಗೆ ಅದು ಹಳೆಯ ನೆಲವನ್ನ ಪಕ್ಕಕ್ಕೆ ತಳ್ಳುತ್ತೆ.
ಓಕೆ.
ಹೀಗೆ ತಳ್ಳಲ್ಪಟ್ಟ ಹಳೆಯ, ತಣ್ಣಗಾಗಿರೋ, ಭಾರವಾದ ಸಾಗರದ ನೆಲ ಕೊನೆಗೆ ಆಳವಾದ ಸಾಗರದ ಕಂದಕಗಳು ಅಂದ್ರೆ ಟ್ರೆಂಚಸ್ ಹತ್ರ ಬಂದಾಗ ಅಲ್ಲಿ ಅದು ಭೂಮಿಯ ಒಳಗಿನ ಪದರಕ್ಕೆ, ಅಂದ್ರೆ ಮ್ಯಾಂಟಲ್ ಒಳಗೆ ಮುಳುಗೋಗುತ್ತೆ. ಅಲ್ಲಿ ಕರಗಿ ನಾಶವಾಗುತ್ತೆ, ಕನ್ಸ್ಯೂಮ್ ಆಗುತ್ತೆ ಅಂತಾರೆ.
ಓ, ಒಂಥರ ಕನ್ವೇಯರ್ ಬೆಲ್ಟ್ ಸಿಸ್ಟಮ್ ಇದ್ದಾಗೆ, ಒಂದು ಕಡೆ ಸೃಷ್ಟಿ, ಇನ್ನೊಂದು ಕಡೆ ನಾಶ.
ಹೌದು, ಪರ್ಫೆಕ್ಟ್. ಒಂದು ಬ್ಯಾಲೆನ್ಸ್ ಇದೆ.
ಈ sea floor spreading ಕಾನ್ಸೆಪ್ಟ್ ಇಟ್ಕೊಂಡೇ ತಾನೇ ಆ ಪ್ಲೇಟ್ ಟೆಕ್ಟಾನಿಕ್ಸ್ ಅಥವಾ ಫಲಕ ಸಂಚಲನ ಸಿದ್ಧಾಂತ ಬಂದಿದ್ದು ನೈನ್ಟೀನ್ ಸಿಕ್ಸ್ಟಿ ಸೆವೆನಲ್ಲಿ ಅನ್ಸುತ್ತೆ, ಮೆಕೆನ್ಜಿ, ಪಾರ್ಕರ್, ಮಾರ್ಗನ್.
ಹೌದು, ಅದೇ ನೆಕ್ಸ್ಟ್ ಸ್ಟೆಪ್. ಈ ಸಿದ್ಧಾಂತದ ಪ್ರಕಾರ ಭೂಮಿನ ಹೊರಗಿನ ಗಟ್ಟಿ ಲೇಯರ್ ಅಂದ್ರೆ ಲಿಥೋಸ್ಫಿಯರ್, ಇದ್ರಲ್ಲಿ ಕ್ರಸ್ಟ್ ಮತ್ತೆ ಮ್ಯಾಂಟಲ್ನ ಮೇಲಿನ ಸ್ವಲ್ಪ ಭಾಗ ಸೇರಿದೆ. ಇದು ಒಂದೇ ಪೀಸ್ ಅಲ್ಲ.
ಹ್ಮ್
ಬದಲಿಗೆ ಇದು ದೊಡ್ಡ ದೊಡ್ಡ ಮತ್ತೆ ಕೆಲವು ಸಣ್ಣ ಸಣ್ಣ ಗಟ್ಟಿಯಾದ ಇರ್ರೆಗ್ಯುಲರ್ ಶೇಪ್ ಇರೋ ಪ್ಲೇಟ್ಗಳಾಗಿ, ಅಂದ್ರೆ ಫಲಕಗಳಾಗಿ ಒಡೆದಿದೆ. ಟೆಕ್ಟಾನಿಕ್ ಪ್ಲೇಟ್ಸ್ ಅಂತೀವಲ್ಲ, ಅವು.
ಅಬ್ಬಾ, ಅಂದ್ರೆ ನಾವೊಂದು ದೊಡ್ಡ ಜಿಗ್ಸಾ ಪಜಲ್ನ ತುಂಡುಗಳ ಮೇಲೆ ನಿಂತಿದ್ದೀವಿ ಅಂತಾಯ್ತು.
ಹ್ಮ್ ಬಹುತೇಕ ಹಾಗೇನೆ. ಈ ಪ್ಲೇಟ್ಗಳು ನಿಧಾನವಾಗಿ ಚಲಿಸ್ತಾ ಇರುತ್ತೆ. ಅವುಗಳ ಕೆಳಗೆ ಅಸ್ಥಿನೋಸ್ಫಿಯರ್ ಅಂತ ಒಂದು ಲೇಯರ್ ಇದೆ. ಅದು ಸ್ವಲ್ಪ ಪ್ಲಾಸ್ಟಿಕ್ ತರ ಬಿಸಿ ಇರತ್ತೆ. ಅದರ ಮೇಲೆ ಈ ಗಟ್ಟಿ ಪ್ಲೇಟ್ಗಳು ತೇಲ್ತಾ ಅಥವಾ ಜಾರ್ತಾ ಇರತ್ತೆ.
ಈ ಪ್ಲೇಟ್ ಅಂದ್ರೆ ಬರೀ ಭೂಖಂಡನ ಅಥವಾ ಸಾಗರಾನೂ ಸೇರ್ತಾ?
ಎರಡೂ ಇರ್ಬೋದು. ಕೆಲವು ಪ್ಲೇಟ್ಸ್, ಈಗ ಪೆಸಿಫಿಕ್ ಪ್ಲೇಟ್, ಅದು ಮೇನ್ ಆಗಿ ಸಾಗರದ ತಳನೇ. ಆದ್ರೆ ಯುರೇಷಿಯಾ ಪ್ಲೇಟ್ ಇದೆಯಲ್ಲ, ಅದು ಹೆಚ್ಚಾಗಿ ಭೂಖಂಡ.
ಓಕೆ, ಮುಖ್ಯವಾಗಿ ಒಂದು ಏಳು ದೊಡ್ಡ ಪ್ಲೇಟ್ಸ್ ಅಂತ ಹೇಳ್ತಾರಲ್ವಾ? Antarctica, North America, South America, Pacific, India, Australia, New Zealand, Africa ಮತ್ತೆ ಯುರೇಷಿಯಾ.
ಹೌದು, ಇವು ಮೇಜರ್ ಪ್ಲೇಟ್ಸ್. ಇವುಗಳ ಜೊತೆ ನ್ಯಾಸ್ಕಾ, ಕೋಕೋಸ್, ಅರೇಬಿಯನ್ ಹೀಗೆ ಕೆಲವು ಚಿಕ್ಕ ಚಿಕ್ಕ ಪ್ಲೇಟ್ಗಳು ಇವೆ.
ಸರಿ.
ಮತ್ತು ಅತಿ ಮುಖ್ಯವಾದ ಪಾಯಿಂಟ್ ಏನಂದ್ರೆ, ಈ ಪ್ಲೇಟ್ಗಳ ಬೌಂಡ್ರಿಗಳು ಅಂದ್ರೆ ಅಂಚುಗಳಿದೆಯಲ್ಲ, ಎಲ್ಲಿ ಅವು ಒಂದಕ್ಕೊಂದು ಸಂಧಿಸುತ್ತೋ ಅಥವಾ ದೂರ ಸರಿಯುತ್ತೋ ಆ ಜಾಗಗಳು ಜಿಯೋಲಾಜಿಕಲಿ ತುಂಬಾ ಆಕ್ಟಿವ್ ಆಗಿರುತ್ತೆ.
ಓ, ಹಾಗಾಗಿನೇ ಅಲ್ಲೆಲ್ಲ ಜಾಸ್ತಿ.
ಹೌದು, ಪರ್ವತಗಳ ರಚನೆ, ಆಳವಾದ ಕಂದಕಗಳು, ದೊಡ್ಡ ಫಾಲ್ಟ್ ಲೈನ್ಸ್ ಮತ್ತೆ ನಾವು ಮೊದಲೇ ಮಾತಾಡವಲ್ಲ ಭೂಕಂಪಗಳು, ಜ್ವಾಲಾಮುಖಿಗಳು, ಇವೆಲ್ಲ ಹೆಚ್ಚಾಗಿ ನಡೆಯೋದೇ ಈ ಪ್ಲೇಟ್ ಬೌಂಡ್ರಿಗಳಲ್ಲಿ.
ಹಾಗಾದ್ರೆ ಇಡೀ ಕತೆ ಬಂದು ನಿಲ್ಲೋದು ಈ ಪ್ಲೇಟ್ಗಳ ಚಲನೆ ಮೇಲೆ. ಭೂಮಿಯ ಮೇಲ್ಮೈ ಶಾಂತವಾಗಿಲ್ಲ, ಅದು ಸದಾ ಆಕ್ಟಿವ್ ಆಗಿರೋ ಒಂದು ಡೈನಾಮಿಕ್ ಸಿಸ್ಟಮ್. ಈ ಪ್ಲೇಟ್ಗಳ ಮೂವ್ಮೆಂಟಿಂದಾನೇ ಇಷ್ಟೆಲ್ಲ ನೈಸರ್ಗಿಕ ಘಟನೆಗಳು ನಡೆಯೋದು.
ಖಚಿತವಾಗಿ. ಅದರ ಸಾರಾಂಶ ಇಷ್ಟೇ: ಸಾಗರ ಮಧ್ಯದ ರಿಡ್ಜ್ಗಳಲ್ಲಿ ಹೊಸ ಕ್ರಸ್ಟ್ ಹುಟ್ಟುತ್ತೆ, ಟ್ರೆಂಚಸ್ಗಳಲ್ಲಿ ಹಳೆ ಕ್ರಸ್ಟ್ ನಾಶವಾಗುತ್ತೆ. ಈ ನಿರಂತರ ಪ್ರಕ್ರಿಯೆಯಿಂದ ಭೂಮಿ ತನ್ನ ಮೇಲ್ಮೈಯನ್ನ ರಿನ್ಯೂ ಮಾಡ್ಕೊಳ್ತಾ ಇರುತ್ತೆ.
ಇದು ನಿಜಕ್ಕೂ ಫ್ಯಾಸಿನೇಟಿಂಗ್. ಹಾಗಾದ್ರೆ ಕೊನೆಗೆ ಕೇಳುಗರಿಗೆ ಒಂದು ಚಿಂತನೆಗೆ ಬಿಟ್ಟು ಹೋಗೋಣ. ಈ ಪ್ಲೇಟ್ಸ್ ಹೀಗೇನೆ ಚಲಿಸ್ತಾ ಇದ್ರೆ ಇನ್ನೂ ಲಕ್ಷಾಂತರ ವರ್ಷಗಳ ನಂತರ ನಮ್ಮ ಭೂಖಂಡಗಳ ಜೋಡಣೆ ಹೇಗಿರ್ಬೋದು? ಈಗ ನಾವು ನೋಡೋ ವರ್ಲ್ಡ್ ಮ್ಯಾಪ್ ಪೂರ್ತಿ ಬದಲಾಗಿರುತ್ತಾ? ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇರಿ. ಧನ್ಯವಾದಗಳು.
ಧನ್ಯವಾದಗಳು.
ನಾವೆಲ್ಲ ಅನ್ಕೋತೀವಿ ನಮ್ಮ ಕಾಲ್ ಕೆಳಗಿರೋ ನೆಲ ಏಕ್ದಮ್ ಸ್ಥಿರ ಅಂತ.
ಆದ್ರೆ ನಿಜ ಹೇಳ್ಬೇಕಂದ್ರೆ ಭೂಮಿಯ ಮೇಲ್ಮೈ ಪೂರ್ತಿ ನಿರಂತರವಾಗಿ ಚಲಿಸ್ತಾನೆ ಇದೆ.
ಹೌದು, ಇದು ನಿಜಕ್ಕೂ ಆಶ್ಚರ್ಯಕರ ವಿಷಯ.
ಇವತ್ತು ನಾವು ಮಾತಾಡ್ತಿರೋದು ಇದೇ ರೋಚಕವಾದ ಭೂಫಲಕಗಳ ಬಗ್ಗೆ, ಅಂದ್ರೆ ಪ್ಲೇಟ್ ಟೆಕ್ಟಾನಿಕ್ಸ್.
ಹ್ಮ್ ಹ್ಮ್
ನಮ್ಮತ್ರ ಇರೋ ಆಕಾರಗಳನ್ನ ಇಟ್ಕೊಂಡು ಆಳವಾಗಿ ನೋಡೋಣ.
ಸರಿ.
ಈ ಫಲಕಗಳ ಗಡಿಗರ ಹೇಗಿರುತ್ತೆ, ಎಷ್ಟು ಫಾಸ್ಟಾಗಿ ಚಲಿಸುತ್ತೆ, ಯಾಕೆ ಚಲಿಸುತ್ತೆ, ಮತ್ತೆ ನಮ್ಮ ಭಾರತದ ಫಲಕದ ಕಥೆ ಏನು, ಇದನ್ನೆಲ್ಲ ನೋಡೋಣ.
ಹ್ಮ್ ಖಂಡಿತ. ಭೂಮಿ ಅನ್ನೋದು ಒಂದ್ ರೀತಿ ಜೀವಂತ ಗ್ರಹ ಇದ್ದಾಗೆ. ನಾವು ನೋಡೋ ಪರ್ವತಗಳು, ಸಾಗರಗಳು, ಆಗ್ತಿರೋ ಭೂಕಂಪಗಳು, ಇದೆಲ್ಲದರ ಹಿಂದೆ ಈ ಫಲಕಗಳ ಚಲನೆನೇ ಮುಖ್ಯ ಕಾರಣ.
ಹ್ಮ್
ಇದನ್ನ ಅರ್ಥ ಮಾಡ್ಕೊಂಡ್ರೆ ಭೂವಿಜ್ಞಾನದ ಒಂದು ದೊಡ್ಡ ಭಾಗ ಅರ್ಥ ಆದ ಹಾಗೆ.
ಹೌದು ಹೌದು. ಹಾಗಾದ್ರೆ ಮೊದಲು ಈ ಫಲಕಗಳ ಗಡಿಗಳಿಂದನೇ ಶುರು ಮಾಡೋಣಲ್ವಾ?
ಮೂರು ಮುಖ್ಯ ವಿಧ ಇದೆಯಾ ಅಂತಲ್ಲ ಮೂಲಗಳಲ್ಲಿ?
ಹೌದು, ಮೂರು ಮುಖ್ಯ ವಿಧಗಳು. ಮೊದಲನೇದು ವಿಕೇಂದ್ರಿತ ಗಡಿಗಳು, ಡೈವರ್ಜೆಂಟ್ ಬೌಂಡ್ರೀಸ್ ಅಂತಾರಲ್ಲ ಅದು.
ಹ್ಮ್ ಆ ಡೈವರ್ಜೆಂಟೆ.
ಅಂದ್ರೆ?
ಅಂದ್ರೆ ಎರಡು ಭೂಫಲಕಗಳು ಒಂದರಿಂದ ಒಂದು ದೂರ ಸರಿಯೋ ಜಾಗಗಳು.
ಓ, ದೂರ ಹೋಗುತ್ತಾ?
ಹೌದು, ಆಗ ನಡುವಿಲಿ ಒಂದು ಗ್ಯಾಪ್ ಆಗುತ್ತೆ. ಆ ಗ್ಯಾಪ್ನಿಂದ ಕೆಳಗಿರೋ ಬಿಸಿ ಶಿಲಾಪಾಕ ಅಂದ್ರೆ ಮ್ಯಾಗ್ಮಾ ಮೇಲೆ ಬರುತ್ತೆ.
ಹ್ಮ್ ಹ್ಮ್
ಅದು ತಣ್ಣಗಾಗಿ ಹೊಸ ಭೂಪದರ ಅಂದ್ರೆ ಹೊಸ ಕ್ರಸ್ಟ್ ಆಗಿ ಗಟ್ಟಿಯಾಗುತ್ತೆ. ಅದಕ್ಕೆ ಇದನ್ನ ವಿಸ್ತರಣಾ ಸ್ಥಳ ಅಥವಾ ಸ್ಪ್ರೆಡಿಂಗ್ ಸೈಟ್ ಅಂತ ಕೂಡ ಹೇಳ್ತಾರೆ.
ಸರಿ ಸರಿ. ಉದಾಹರಣೆಗೆ?
ಈಗ ಅಟ್ಲಾಂಟಿಕ್ ಸಾಗರದ ಮಧ್ಯದಲ್ಲಿರೋ ಮಿಡ್ ಅಟ್ಲಾಂಟಿಕ್ ರಿಡ್ಜ್ ಇದೆಯಲ್ಲ, ಅಲ್ಲಿ ಅಮೆರಿಕನ್ ಫಲಕಗಳು ಯುರೇಷಿಯನ್ ಮತ್ತೆ ಆಫ್ರಿಕನ್ ಫಲಕಗಳಿಂದ ದೂರ ಸರಿಯುತ್ತಿರೋದ್ರಿಂದಲೇ ಆ ಸಾಗರ ನಿಧಾನಕ್ಕೆ ಅಗಲಾಗ್ತಾ ಇದೆ.
ಹೌದು, ಕೇಳಿದಿನಿ. ವಾಹ್, ಅಂದ್ರೆ ಅಲ್ಲಿ ಭೂಮಿ ಸೃಷ್ಟಿಯಾಗ್ತಾ ಇದೆ. ಸರಿ, ಇದು ದೂರ ಹೋದ್ರೆ ಆಯ್ತು. ಒಂದಕ್ಕೊಂದು ಡಿಕ್ಕಿ ಹೊಡೆದ್ರೆ ಆಗೇನಾಗುತ್ತೆ?
ಆ ಅದು ಎರಡನೇ ವಿಧ. ಅದಕ್ಕೆ ಅಭಿಸರಣ ಗಡಿಗಳು ಅಂದ್ರೆ ಕನ್ವರ್ಜೆಂಟ್ ಬೌಂಡ್ರೀಸ್ ಅಂತ ಹೆಸರು.
Convergent, okay.
ಇಲ್ಲಿ ಫಲಕಗಳು ಮುಖಾಮುಖಿ ಬಂದು ಡಿಕ್ಕಿ ಹೊಡೆಯುತ್ತೆ. ಆಗ ಸಾಮಾನ್ಯವಾಗಿ ಜಾಸ್ತಿ ತೂಕ ಇರೋ ಅಂದ್ರೆ ಹೆಚ್ಚು ಸಾಂದ್ರತೆ ಇರೋ ಫಲಕ ಇದೆಯಲ್ಲ, ಅದು ಕಡಿಮೆ ಸಾಂದ್ರತೆ ಇರೋ ಫಲಕದ ಕೆಳಗೆ ನುಗ್ಗಿ ಹೋಗುತ್ತೆ.
ಹ್ಮ್
ಸಬ್ಡಕ್ಷನ್ ಅಂತಾರೆ ಇದಕ್ಕೆ.
ಸಬ್ಡಕ್ಷನ್, ಕೆಳಗೆ ಹೋಗುತ್ತೆ ಅಂತ.
ಹೌದು, ಆ ಕೆಳಗೆ ಹೋದ ಭಾಗ ಮತ್ತೆ ಕರಗಿ ಮ್ಯಾಗ್ಮಾ ಆಗುತ್ತೆ. ಅಂದ್ರೆ ಇಲ್ಲಿ ಭೂಪದರ ನಾಶವಾಗುತ್ತೆ.
ಓ, ಹಾಗಾಗಿ ಇಲ್ಲಿ ನಾಶ.
ನಿಖರವಾಗಿ. ಜಗತ್ತಿನ ದೊಡ್ಡ ದೊಡ್ಡ ಪರ್ವತ ಶ್ರೇಣಿಗಳು, ಜ್ವಾಲಾಮುಖಿಗಳು ಮತ್ತೆ ಭಯಂಕರ ಭೂಕಂಪಗಳು ಹೆಚ್ಚಾಗಿ ನಡೆಯೋದೇ ಈ ತರಹದ ಗಡಿಗಳಲ್ಲಿ.
ಹೌದು, ಹಿಮಾಲಯ ಎಲ್ಲ ಇದೇ ತರಹ ಅಲ್ವಾ?
ಹೌದು, ಅದಕ್ಕೆ ಬರೋಣ. ಇದು ಸಾಗರ ಭೂಖಂಡ ಫಲಕಗಳ ಮಧ್ಯನೂ ಆಗ್ಬೋದು, ಎರಡೂ ಸಾಗರ ಫಲಕಗಳ ಮಧ್ಯನೂ ಆಗ್ಬೋದು, ಅಥವಾ ಎರಡೂ ಭೂಖಂಡ ಫಲಕಗಳ ಮಧ್ಯನೂ ಆಗ್ಬೋದು.
ಸರಿ, ಸೃಷ್ಟಿಯಾಯಿತು, ನಾಶ ಆಯಿತು. ಇನ್ನೊಂದಿದೆಯಲ್ಲ ಮೂರನೇ ವಿಧ,
ಇದೆ, ಅದು ರೂಪಾಂತರ ಗಡಿಗಳು,
ಟ್ರಾನ್ಸ್ಫಾರ್ಮ್ ಬೌಂಡ್ರೀಸ್ ಅಂತ.
ಟ್ರಾನ್ಸ್ಫಾರ್ಮ್.
ಇಲ್ಲಿ ಭೂಪದರ ಹೊಸದಾಗಿ ಸೃಷ್ಟಿ ಆಗಲ್ಲ, ಹಾಳಾಗೋದು ಇಲ್ಲ. ಬದಲಿಗೆ ಫಲಕಗಳು ಅಕ್ಕಪಕ್ಕದಲ್ಲೇ ಒಂದಕ್ಕೊಂದು ಉಜ್ಜಿಕೊಂಡು ಜಾರುತ್ತೆ.
ಅಂದ್ರೆ ಸೈಡ್ ಬೈ ಸೈಡ್.
ಹೌದು, ಸೈಡ್ ಬೈ ಸೈಡ್.
ಒಂದು ಪ್ಲೇಟ್ ಈ ಕಡೆ ಹೋದ್ರೆ ಇನ್ನೊಂದು ಆ ಕಡೆ ಹೋಗ್ಬೋದು, ಅಥವಾ ಒಂದೇ ದಿಕ್ಕಲ್ಲಿ ಬೇರೆ ಬೇರೆ ಸ್ಪೀಡ್ನಲ್ಲಿ ಹೋಗ್ಬೋದು. ಕ್ಯಾಲಿಫೋರ್ನಿಯಾದ ಸ್ಯಾನ್ ಆಂಡ್ರಿಯಾಸ್ ಫಾಲ್ಟ್ ಗೊತ್ತಲ್ವಾ?
ಹಾ, ತುಂಬಾ ಫೇಮಸ್ ಅದು. ಅದು ಇದಕ್ಕೆ ಕ್ಲಾಸಿಕ್ ಎಕ್ಸಾಂಪಲ್. ಇಲ್ಲೂ ಕೂಡ ಭೂಕಂಪಗಳು ಆಗತ್ತೆ. ಈ ಮೂರೂ ತರಹದ ಗಡಿಗಳು ಸೇರಿಯೇ ನಮ್ಮ ಭೂಮಿಯ ಮೇಲ್ಮೈಯನ್ನು ನಿರಂತರವಾಗಿ ಬದಲಾಯಿಸ್ತಾ ಇರುತ್ತೆ.
ಓಕೆ, ಈ ಫಲಕಗಳು ಚಲಿಸ್ತೆ ಅಂತ ಗೊತ್ತಾಯ್ತು. ಆದ್ರೆ ಎಷ್ಟು ವೇಗದಲ್ಲಿ ಹೋಗುತ್ತೆ? ನಮ್ಮ ಉಗುರು ಬೆಳೆಯೋ ಸ್ಪೀಡಾ ಅಥವಾ ಇನ್ನೂ ಫಾಸ್ಟ್? ಹೇಗೆ ಕಂಡುಹಿಡಿತಾರೆ ಇದನ್ನ?
ಹ್ಮ್ ಒಳ್ಳೆ ಪ್ರಶ್ನೆ. ವೇಗ ಒಂದೇ ಸಮ ಇರಲ್ಲ. ಕೆಲವು ಕಡೆ ತುಂಬಾ ನಿಧಾನ, ವರ್ಷಕ್ಕೆ ಒಂದೆರಡು ಸೆಂಟಿಮೀಟರ್ ಅಷ್ಟೇ.
ಅಷ್ಟು ಸ್ಲೋನಾ?
ಹೌದು, ಆರ್ಕ್ಟಿಕ್ ರಿಡ್ಜ್ ಕಡೆ ಎಲ್ಲ ತುಂಬಾ ಸ್ಲೋ, ಟೂ ಪಾಯಿಂಟ್ ಫೈವ್ ಸೆಂಟಿಮೀಟರ್ಗಿಂತ ಕಡಿಮೆನೆ. ಆದ್ರೆ ಬೇರೆ ಕಡೆ, ಈಗ ಪೂರ್ವ ಪೆಸಿಫಿಕ್ ರೈಸ್ ಕಡೆ ಎಲ್ಲ ವರ್ಷಕ್ಕೆ ಹದಿನೈದು ಸೆಂಟಿಮೀಟರ್ಗಿಂತ ಹೆಚ್ಚು ವೇಗದಲ್ಲಿ ಹೋಗುತ್ತೆ.
ಹದಿನೈದು ಸೆಂಟಿಮೀಟರ್! ಅದು ನಮ್ಮ ಉಗುರು ಬೆಳೆಯೋ ಸ್ಪೀಡ್ಗಿಂತ ಜಾಸ್ತಿನೇ ಆಯ್ತು.
ಖಂಡಿತ ಜಾಸ್ತಿ. ಇದನ್ನ ಕಂಡುಹಿಡಿಯೋಕೆ ವಿಜ್ಞಾನಿಗಳು ಒಂದು ಸೂಪರ್ ಟೆಕ್ನಿಕ್ ಯೂಸ್ ಮಾಡ್ತಾರೆ.
ಏನದು?
ಸಾಗರ ತಳದಲ್ಲಿರೋ ಬಂಡೆಗಳನ್ನ ನೋಡ್ತಾರೆ. ಭೂಮಿಗೆ ಕಾಂತೀಯ ಕ್ಷೇತ್ರ ಇದೆಯಲ್ಲ, ಅದು ಕಾಲಕಾಲಕ್ಕೆ ಚೇಂಜ್ ಆಗ್ತಾ ಇರುತ್ತೆ. ಉತ್ತರ ದಕ್ಷಿಣ ರಿವರ್ಸ್ ಆಗತ್ತೆ.
ಹೌದು.
ಕನ ರೆಕಾರ್ಡ್ ಮಾಡ್ಕೊಳ್ಳುತ್ತೆ. ಒಂದು ತರಹ ಮ್ಯಾಗ್ನೆಟಿಕ್ ಟೇಪ್ ರೆಕಾರ್ಡರ್ ಇದ್ದಾಗೆ.
ವಾವ್!
ಆ ಬಂಡೆಗಳಲ್ಲಿರೋ ಈ ಹಳೇ ಕಾಂತೀಯ ಗುರ್ತುಗಳ ಪ್ಯಾಟರ್ನ್ ಅನ್ನ ನೋಡಿ, ಓ, ಈ ಬಂಡೆ ಇಷ್ಟು ವರ್ಷದ ಹಿಂದೆ ಇಲ್ಲಿತ್ತು, ಈಗ ಇಲ್ಲಿಗ್ ಬಂದಿದೆ, ಅಂದ್ರೆ ಇಷ್ಟು ವೇಗದಲ್ಲಿ ಬಂದಿದೆ ಅಂತ ಲೆಕ್ಕ ಹಾಕ್ತಾರೆ.
ಅದ್ಭುತ! ಅಂದ್ರೆ ಭೂಮಿನೇ ತನ್ನ ಹಿಸ್ಟ್ರಿನ ರೆಕಾರ್ಡ್ ಮಾಡಿಟ್ಟಿದೆ. ಆದರೆ ಇಷ್ಟು ದೊಡ್ಡ ದೊಡ್ಡ ಪ್ಲೇಟ್ಗಳನ್ನ, ಭೂಖಂಡಗಳನ್ನೇ ಹೊತ್ತಿರೋ ಪ್ಲೇಟ್ಗಳನ್ನ ತಳ್ಳೋ ಶಕ್ತಿ ಎಲ್ಲಿಂದ ಬರುತ್ತೆ? What drives them?
ಆ ಶಕ್ತಿ ಬರೋದು ಭೂಮಿಯ ಒಳಗಿನಿಂದ. ಈ ಫಲಕಗಳ ಕೆಳಗೆ ಮ್ಯಾಂಟಲ್ ಅಂತ ಒಂದು ಪದರ ಇದೆ. ಅದು ಪೂರ್ತಿ ಸಾಲಿಡ್ ಅಲ್ಲ, ಅರೆ ದ್ರವ ಸ್ಥಿತಿಯಲ್ಲಿರುತ್ತೆ ಮತ್ತೆ ತುಂಬಾ ಬಿಸಿ ಇರುತ್ತೆ.
Mantle, okay.
ಭೂಮಿಯ ಕೇಂದ್ರ ಭಾಗದಿಂದ ಬರೋ ಶಾಖ ಇದೆಯಲ್ಲ, ಅದು ಈ ಮ್ಯಾಂಟಲ್ನಲ್ಲಿ ಸಂವಹನ ಪ್ರವಾಹಗಳನ್ನ, ಅಂದ್ರೆ ಕನ್ವೆಕ್ಷನ್ ಕರೆಂಟ್ಸ್ ಅನ್ನ ಉಂಟು ಮಾಡುತ್ತೆ.
ಕನ್ವೆಕ್ಷನ್ ಕರೆಂಟ್ಸ್, ಅದು ಹೇಗೆ?
ಈಗ ನಾವು ನೀರ್ ಕಾಯಿಸಿದಾಗ ಕೆಳಗಿರೋ ಬಿಸಿ ನೀರು ಮೇಲೆ ಬರುತ್ತೆ, ಮೇಲಿರೋ ತಣ್ಣೀರು ಕೆಳಗೆ ಹೋಗುತ್ತೆ ಅಲ್ವಾ? ಒಂದು ಸೈಕಲ್ ತರಹ.
ಹೌದು ಹೌದು.
ಅದೇ ರೀತಿ ಮ್ಯಾಂಟಲ್ನಲ್ಲಿ ಬಿಸಿ ಇರೋ ವಸ್ತು ನಿಧಾನವಾಗಿ ಮೇಲೆ ಬರುತ್ತೆ, ಹರಡುತ್ತೆ, ತಣ್ಣಗಾಗುತ್ತೆ, ಮತ್ತೆ ಕೆಳಗೆ ಹೋಗುತ್ತೆ. ಇದೇ ಒಂದು ದೊಡ್ಡ ಕನ್ವೇಯರ್ ಬೆಲ್ಟ್ ತರ ಕೆಲ್ಸ ಮಾಡಿ ಮೇಲಿರೋ ಫಲಕಗಳನ್ನ ತಳ್ಳುತ್ತೆ.
ಓ, ಅದ್ಭುತ! ಈ ಶಾಖ ಎಲ್ಲಿಂದ ಬರುತ್ತಷ್ಟೊಂದು?
ಮುಖ್ಯವಾಗಿ ಎರಡು ಕಾರಣ. ಒಂದು, ಭೂಮಿಯ ಒಳಗಿರೋ ರೇಡಿಯೋ ಆಕ್ಟಿವ್ ವಸ್ತುಗಳು ನಿಧಾನಕ್ಕೆ ಹಾಳಾಗ್ತಾ ಇರೋದ್ರಿಂದ ರೇಡಿಯೋ ಆಕ್ಟಿವ್ ಡಿಕೇ ಬರೋ ಶಾಖ.
ಹ್ಮ್.
ಇನ್ನೊಂದು, ಭೂಮಿ ಉಂಟಾದಾಗಿನಿಂದ ಉಳಿದಿರೋ ಶಾಖ, ರೆಸಿಡ್ಯುವಲ್ ಹೀಟ್.
ಸರಿ.
ಈ ಐಡಿಯಾನ ಆರ್ಥರ್ ಹೋಮ್ಸ್ ಅನ್ನೋರು ಹತ್ತೊಂಬತ್ನೂರ ಮೂವತ್ತರಲ್ಲೇ ಹೇಳಿದ್ರು. ಆಮೇಲೆ ಹ್ಯಾರಿ ಹೆಸ್ ಅವರ sea floor spreading ಥಿಯರಿಗೆಲ್ಲ ಇದೇ ಮೂಲ ಆಯ್ತು.
ಅಂದ್ರೆ ಒಳಗಿನ ಶಾಖವೇ ಹೊರಗಿನ ರೂಪವನ್ನೇ ಬದಲಾಯಿಸುತ್ತೆ.
ಅಚ್ಚಾ, ಈಗ ಒಂದು ಸ್ಪೆಸಿಫಿಕ್ ಉದಾಹರಣೆ ತಗೊಳ್ಳೋಣ. ನಮ್ಮ ಭಾರತೀಯ ಭೂಫಲಕ, ಇದರ ಚಲನೆ ಬಗ್ಗೆ ಹೇಳಿ.
ಹ್ಮ್ ಹ್ಮ್ ಭಾರತೀಯ ಭೂಫಲಕದ ಕಥೆ ತುಂಬಾ ರೋಚಕವಾಗಿದೆ. ಇದು ಬರೀ ನಮ್ಮ ಪರ್ಯಾಯ ದ್ವೀಪ ಅಷ್ಟೇ ಅಲ್ಲ, ಆಸ್ಟ್ರೇಲಿಯಾ ಕೂಡ ಇದೇ ಫಲಕದ ಭಾಗ.
ಓ, ಆಸ್ಟ್ರೇಲಿಯಾನೂ ಸೇರಿದ್ದ?
ಹೌದು. ಇದರ ಗಡಿಗಳ್ ನೋಡಿದ್ರೆ ಉತ್ತರದಲ್ಲಿ ಹಿಮಾಲಯ ಇದೆ. ಅದು ಯುರೇಷಿಯನ್ ಫಲಕದ ಜೊತೆ ಡಿಕ್ಕಿ ಹೊಡೆಯೋ ಜಾಗ.
ಹೌದು.
ಪೂರ್ವವಾಗಿ ಇಂಡೋನೇಷ್ಯಾದ ಜಾವಾ ಕಂದಕದವರೆಗೂ ಹೋಗುತ್ತೆ. ಪಶ್ಚಿಮದಲ್ಲಿ ಪಾಕಿಸ್ತಾನದ ಕಿರ್ಥಾರ್ ಪರ್ವತಗಳು, ಮಕ್ರಾನ್ ಕರಾವಳಿ, ದಕ್ಷಿಣದಲ್ಲಿ ಅಂಟಾರ್ಕ್ಟಿಕ್ ಫಲಕದ ಜೊತೆ ಡೈವರ್ಜೆಂಟ್ ಗಡಿ ಇದೆ.
ಅಚ್ಚಾ, ಇದರ ಪ್ರಯಾಣ ಹೇಗಿತ್ತು?
ಸುಮಾರು ಇಪ್ಪತ್ತು ಕೋಟಿ ವರ್ಷಗಳ ಹಿಂದೆ ಎಲ್ಲಾ ಖಂಡಗಳು ಒಂದೇ ಆಗಿತ್ತಲ್ಲ, ಪ್ಯಾಂಜಿಯಾ ಅಂತ.
ಹೌದು, ಪ್ಯಾಂಜಿಯಾ.
ಅದು ಒಡೆಯೋಕ್ ಶುರುವಾದಾಗ ಭಾರತ ಆಕ್ಚುಲಿ ದಕ್ಷಿಣ ಧ್ರುವದ ಹತ್ರ ಇತ್ತು. ಆಫ್ರಿಕಾ, ಅಂಟಾರ್ಕ್ಟಿಕಾ ಜೊತೆ ಒಂದು ದೊಡ್ಡ ದ್ವೀಪ ಆಗಿತ್ತು.
ಅಲ್ಲಿಂದ ಇಲ್ಲಿವರೆಗೂ ಬಂತ? ನಂಬೋಕೆ ಕಷ್ಟ.
ಹೌದು, ಅದು ನಿಧಾನಕ್ಕೆ ಉತ್ತರ ದಿಕ್ಕಿಗೆ ಚಲ್ಸೋಕ್ ಶುರು ಮಾಡ್ತು. ತುಂಬಾ ದೂರದ ಪ್ರಯಾಣ. ಈ ಪ್ರಯಾಣದ ಮಧ್ಯದಲ್ಲಿ ಸುಮಾರು ಆರು ಕೋಟಿ ವರ್ಷಗಳ ಹಿಂದೆ ಒಂದು ದೊಡ್ಡ ಘಟನೆ ನಡೆತು.
ಏನದು?
ಈಗಿನ ದಕ್ಕನ್ ಪ್ರಸ್ಥಭೂಮಿ ಇದೆಯಲ್ಲ, ಮಹಾರಾಷ್ಟ್ರ, ಮಧ್ಯಪ್ರದೇಶ ಎಲ್ಲ, ಅಲ್ಲಿ ಭಯಂಕರವಾದ ಜ್ವಾಲಾಮುಖಿ ಸ್ಫೋಟಗಳ ನಡ್ತು. ಅಪಾರ ಪ್ರಮಾಣದ ಲಾವಾ ಹೊರಬಂದು ದಕ್ಕನ್ ಟ್ರ್ಯಾಪ್ಸ್, ಡೆಕ್ಕನ್ ಟ್ರ್ಯಾಪ್ಸ್ ಅಂತ ಏನ್ ಕರಿತೀವಿ, ಅದು ಉಂಟಾಯ್ತು.
ಓ, ಡೆಕ್ಕನ್ ಟ್ರ್ಯಾಪ್ಸ್.
ಹೌದು. ಅದಾದ್ಮೇಲೆ ಭಾರತೀಯ ಫಲಕ ಇನ್ನೂ ಉತ್ತರಕ್ಕೆ ಹೋಗಿ ಕೊನೆಗೆ ಸುಮಾರು ನಾಲ್ಕರಿಂದ ಐದು ಕೋಟಿ ವರ್ಷಗಳ ಹಿಂದೆ ಏಷ್ಯನ್ ಫಲಕಕ್ಕೆ ಡಿಕ್ಕಿ ಹೊಡೀತು.
ಆ ಮಹಾ ಡಿಕ್ಕಿ, ಅದರ ಫಲವೇ ಹಿಮಾಲಯ.
ಕರೆಕ್ಟ್. ಎರಡೂ ಭೂಖಂಡ ಫಲಕಗಳು ಡಿಕ್ಕಿ ಹೊಡೆದಾಗ ಆರದ ಇದ್ದ ನೆಲ ಮೇಲಕ್ಕೆ ಮಡಚಿ ಎತ್ತರಕ್ಕೆ ಹೋಯ್ತು. ಹಾಗೆ ಹುಟ್ಟಿದ್ದೇ ನಮ್ಮ ಹಿಮಾಲಯ ಪರ್ವತ ಶ್ರೇಣಿ.
ವಾಹ್!
ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಈ ಡಿಕ್ಕಿ ಇನ್ನೂ ಪೂರ್ತಿಯಾಗಿ ನಿಂತಿಲ್ಲ.
ಹೌದಾ?
ಹೌದು, ಭಾರತೀಯ ಫಲಕ ಈಗಲೂ ಪ್ರತಿವರ್ಷ ಸ್ವಲ್ಪ ಸ್ವಲ್ಪ ಏಷ್ಯನ್ ಫಲಕದ ಕೆಳಗೆ ನುಗ್ಗುತ್ತಿದೆ. ಅದಕ್ಕೆ ವಿಜ್ಞಾನಿಗಳು ಹೇಳ್ತಾರೆ, ಹಿಮಾಲಯದ ಎತ್ತರ ಈಗಲೂ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗ್ತಾನೇ ಇದೆ ಅಂತ.
ಇದು ನಿಜಕ್ಕೂ ವಿಸ್ಮಯಕಾರಿ. ಅಂದ್ರೆ ನಾವು ಸ್ಥಿರ ಅಂದ್ಕೊಂಡಿರೋ ನೆಲದ ಕೆಳಗೆ ಇಷ್ಟೆಲ್ಲ ನಡೀತಾನೇ ಇದೆ.
ಖಂಡಿತ.
ಹಾಗಾದ್ರೆ ಇವತ್ತಿನ ಚರ್ಚೆಯಲ್ಲಿ ಭೂಫಲಕಗಳ ಗಡಿಗಳ ಬಗ್ಗೆ, ಅವುಗಳ ವೇಗದ ಬಗ್ಗೆ, ಅದಕ್ಕೆ ಕಾರಣವಾದ ಶಕ್ತಿಗಳ ಬಗ್ಗೆ, ಮತ್ತೆ ವಿಶೇಷವಾಗಿ ನಮ್ಮ ಭಾರತೀಯ ಫಲಕದ ಲಕ್ಷಾಂತರ ವರ್ಷಗಳ ರೋಚಕ ಪಯಣದ ಬಗ್ಗೆ ತಿಳ್ಕೊಂಡ್ವಿ. ನಮ್ಮ ಭೂಮಿ ಸದಾ ಬದಲಾಗುತ್ತಲೇ ಇರುತ್ತೆ ಅನ್ನೋದು ಸ್ಪಷ್ಟವಾಯಿತು.
ಹೌದು, ಈ ಭೂವೈಜ್ಞಾನಿಕ ಪ್ರಕ್ರಿಯೆಗಳು ನಮ್ಮ ಜೀವನದ ಸಮಯಕ್ಕೆ ಹೋಲಿಸಿದ್ರೆ ತುಂಬಾ ನಿಧಾನ ಇರ್ಬೋದು. ಆದ್ರೆ ಅವುಗಳ ಪರಿಣಾಮ ಮಾತ್ರ ದೀರ್ಘಕಾಲದ್ದು ಮತ್ತು ಅಪಾರವಾದದ್ದು.
ಕೊನೆಯದಾಗಿ ಕೇಳುಗರಿಗೆ ಒಂದು ಯೋಚನೆ ಬಿಟ್ಟೋಗೋಣ. ಹಿಮಾಲಯ ಪರ್ವತಗಳು ಇವತ್ತಿಗೂ ಬೆಳೆಯುತ್ತಿವೆ ಅನ್ನೋದಾದ್ರೆ, ಇದೇ ರೀತಿ ನಮ್ಮ ಕಣ್ಣಿಗೆ ಕಾಣದಂತೆ, ಸದ್ದಿಲ್ಲದೆ, ನಿಧಾನವಾಗಿ ಭೂಮಿಯ ಬೇರೆ ಯಾವ ಭಾಗಗಳಲ್ಲಿ ಯಾವ ದೊಡ್ಡ ಭೂವೈಜ್ಞಾನಿಕ ಬದಲಾವಣೆಗಳು ನಡೀತಾ ಇರ್ಬೋದು? ಮುಂದಿನ ಯುಗಗಳ ಭೂಪಟವನ್ನು ಈಗಲೇ ಬರೆಯುತ್ತಿರ್ಬೋದೇನೋ.